ಶನೀಶ್ವರ ಹಾಗೂ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ, ಕೋಟ :ಹಾಡಿಕೆರೆ ಬೆಟ್ಟು, ಇದರ ಮೂವತ್ತನೇ ವರ್ಷದ ವರ್ಧಂತಿ ಉತ್ಸವದ ಅಂಗವಾಗಿ ಇದೇ ಫೆಬ್ರವರಿ ಹನ್ನೆರಡು ಹನ್ನೆರಡರಿಂದ ಹದಿನೈದರ ತನಕ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಗೆ ನೂತನ ಸಭಾಭವನ ಉದ್ಘಾಟನೆ. ಹಾಗೆಯೇ ಈ ದಿನದಲ್ಲಿ ಅಂದರೆ ತಾರೀಕು ಇವತ್ತು ಹದಿನಾಲ್ಕು ಬೆಳಗ್ಗೆ ಚಂಡಿಕಾ ಹೋಮ, ತದನಂತರ ಅನ್ನ ಸಂತರ್ಪಣೆ, ತದನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಇವತ್ತು ಸಂಜೆ. ಹಾಗೆ ನಾಳೆಯ ದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೆಳಗ್ಗೆ ನಾಲ್ಕೂವರೆಗೆ ಶ್ರೀ ಸ್ವಾಮಿಗೆ ಕಲಶಾಭಿಷೇಕ, ಹಾಗೆ ಒಂಬತ್ತು ಗಂಟೆಗೆ ಸಾಮೂಹಿಕ ಶನಿ ಶಾಂತಿ, ತದನಂತರ ಮಹಾ ಅನ್ನ ಸಂತರ್ಪಣೆ, ತದನಂತರ ಮೈಸೂರು ರಾಮಚಂದ್ರಾಚಾರ್ಯರ ಕಾರ್ಯಕ್ರಮ ಸಂಜೆ ಐದುವರೆಗೆ, ಹಾಗೆ ರಾತ್ರಿ ಎಂಟುವರೆಗೆ ಯಕ್ಷ ಕಿರಾಡಿಯವರದು ಯಕ್ಷಗಾನ ಮಹಿಷವಧೆ ಹಾಗೂ ಕದಂಬ ಕೌಶಿಕೆ. ಈ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಮೂವತ್ತು ವರ್ಷಗಳ ಈ ನಿರಂತರ ಸೇವೆ ಪರಮಾತ್ಮ ಇಲ್ಲಿವರೆಗೆ ನಮ್ಮನ್ನು ಕೊಂಡುಕೊಂಡು ಬಂದಿದ್ದಾನೆ. ಯಾಕಂತ ಹೇಳಿದರೆ ದೇವಸ್ಥಾನ, ಈ ದೇವಸ್ಥಾನ ಪ್ರತಿಷ್ಠಾಪನೆ, ಸ್ವಾಮಿಯ ಪ್ರತಿಷ್ಠಾಪನೆ ಫಲಾಪೇಕ್ಷೆ ಇಲ್ಲದೆ ಮಾಡಿದ ಬಿಂಬ ಪ್ರತಿಷ್ಠೆ ಇದು. ನಾಲ್ಕಾರು ಮಂದಿಗೆ ಒಳಿತಾಗಬೇಕು ಅನ್ನುವ ರೀತಿಯಲ್ಲಿ ನಮ್ಮ ಪೂಜ್ಯ ಗುರುಗಳು, ನನಗೆ ತಂದೆ ಸಮಾರಾಗಿರುವಂಥದ್ದು ನಮ್ಮ ಮಾವನವರು ರಾಮಸ್ವಾಮಿಯವರು, ಅವರು ಹಾಕಿಕೊಟ್ಟಂಥ ಭದ್ರ ಬುನಾದಿ ಇವತ್ತು ಈ ಕ್ಷೇತ್ರ ಈ ರೀತಿ ಆಗಲಿಕ್ಕೆ ಕಾರಣವಾಯಿತು. ನಮ್ಮದೇನಿಲ್ಲ, ಎಲ್ಲ ಭಕ್ತಾದಿಗಳ ಸಹಾಯ ಸಹಕಾರ ಸ್ವಾಮಿಯ ಅನುಗ್ರಹದಿಂದ ಇವತ್ತು ಈ ಆಚರಣೆ, ಈ ಒಂದು ವಿಜೃಂಭಣೆಯ ಪೂಜೆ ನಡೀತಾ ಉಂಟು. ನಿಮ್ಮೆಲ್ಲರ ಸಹಾಯ ಸಹಕಾರದಿಂದ ಕ್ಷೇತ್ರ ದಿನದಿಂದ ದಿನಕ್ಕೆ ಅಭಿವೃದ್ಧಿಯ ಕಾಣುತ್ತಾ ಬಂತು. ಅಂದು ಮೂವತ್ತು ವರ್ಷದಿಂದ ಹಾಕಿದಂಥ ಒಂದು ಬುನಾದಿ ಇವತ್ತು ಸಾವಿರಾರು ಜನ ಅನ್ನದಾಸೋಹ ಮಾಡುವಂಥ ಕ್ಷೇತ್ರವಾಯಿತು.
ಮೂವತ್ತು ವರ್ಷದ ಹಿಂದೆ ಐದು ಜನರಿಂದ ಶುರುವಾದಂಥ ಅನ್ನದಾನ ಇವತ್ತು ಸಾವಿರಾರು ಜನ ಅನ್ನದಾಸೋಹ ನಡೆಯುವಂಥ ಕ್ಷೇತ್ರವಾಗಿದ್ದೇ ಹೋದಾದರೆ ಅಂದು ಹಾಕಿದ ಬುನಾದಿ ಇವತ್ತು ಈ ಥರ ಆಗಲಿಕ್ಕೆ ಕಾರಣ ಆಯಿತು. ಏನೂ ಇಲ್ಲದೆ ಶುರು ಮಾಡಿದ ಅನ್ನದಾನ ಈ ಸಾನ್ನಿಧ್ಯದಲ್ಲಿ. ಏಕಂತ ಹೇಳಿ ಎಷ್ಟು ಹಿಂದೆ ಅಂದರೆ ಒಂದು ಸಾಮಾನು ತರಬೇಕಾದ್ರೂ ಕಷ್ಟ ಇದ್ದಿತ್ತು. ಅಂಥ ಪರಿಸ್ಥಿತಿಯಲ್ಲಿ ಅನ್ನದಾನವನ್ನು ನಾವು ಈ ಸಾನ್ನಿಧ್ಯದಲ್ಲಿ ಶುರು ಮಾಡಿದಂಥ ಕಾಲ ಹಿಂದೊಂದಿದ್ದಿತ್ತು. ಆದರೆ ಸ್ವಾಮಿಯ ಮಹಿಮೆಯಂತೆ ಇವತ್ತು ಸಾವಿರಾರು ಜನ ಅನ್ನದಾಸೋಹವನ್ನು ಮಾಡ್ತಾ ಇದ್ದಾರೆ. ಕಾರಣ ಈ ಸಾನ್ನಿಧ್ಯದ ಮಹಿಮೆ. ಏನಂತ ಹೇಳಿದರೆ, ಎಷ್ಟೋ ಭಾಗದಲ್ಲಿ ಸಂತಾನವೇ ಇಲ್ಲ ಅಂದವರಿಗೆ ಪರಮಾತ್ಮರ ಸಂತಾನ ಭಾಗ್ಯವನ್ನು ಕೊಟ್ಟಂಥ ಉದಾಹರಣೆಗಳು ಸಾವಿರಾರು ಇದೆ. ಆಯಿತು, ಆಸ್ಪತ್ರೆಯಲ್ಲಿಯೂ ಸಹ ಕಾಯಿಲೆಗಳು ಗುಣ ಆಗಿದ್ದಂಥ ಕಾಯಿಲೆಗಳು ಸಹ ಈ ಸಾನ್ನಿಧ್ಯದಲ್ಲಿ ಪರಮಾತ್ಮ ಕೊಟ್ಟ ಗಂಧ ಪ್ರಸಾದದಲ್ಲಿ ಸರಿಯಾಗಿದ ಉದಾಹರಣೆಗಳು ಉಂಟು. ಹಾಗೆ ಮಾಂಗಲ್ಯ ಭಾಗ್ಯ ಇಲ್ಲ ಅಂದವರಿಗೂ ಸಹ ಮಾಂಗಲ್ಯ ಭಾಗ್ಯ ಪರಮಾತ್ಮರು ಕೊಟ್ಟಂಥ ವಿಚಾರವೂ ಉಂಟು. ಹಾಗೆ ನೊಂದು ಬೆಂದು ಬಂದಂಥ ಭಕ್ತಾದಿಗಳಿಗೆ ಈ ಸಾನ್ನಿಧ್ಯ ಕೊಟ್ಟ ಪ್ರಸಾದದಲ್ಲಿ ಒಳಿತನ್ನು ಕಂಡವರು ಸಾವಿರಾರು ಮಂದಿ ಇದ್ದಾರೆ. ಆ ದೆಸೆಯಿಂದ ಇವತ್ತು ಈ ಶೇ ಸಾನ್ನಿಧ್ಯ ಇಷ್ಟರ ಮಟ್ಟಿಗೆ ಆಗಲಿಕ್ಕೆ ಸಾಧ್ಯ ಆಯಿತು. ಹಾಗೆಯೇ ಕಷ್ಟ ಅಂತ ಯಾರು ಬೇಡಿ ಬರ್ತಾರೋ ಅಂಥವರಿಗೆ ಪರಮಾತ್ಮನ ಅನುಗ್ರಹ ಆಗಿದ್ದುಂಟು. ಯಾರೇ ಕಷ್ಟ ಅಂತ ಬೇಡಿ ಬರಲಿ ಅಂಥವರಿಗೆ ಕೊಟ್ಟಂಥ ಗಂಧಪ್ರಸಾದದಲ್ಲಿ ಸ್ವಾಮಿಯ ಅನುಗ್ರಹದಿಂದ ಬಂದಿರುವಂಥ ಕಷ್ಟಗಳೆಲ್ಲ ಪರಿಹಾರದ ಮಾರ್ಗ ಆಗಿದ್ದುಂಟು. ಯಾಕಂತ ಹೇಳಿದರೆ ಸ್ವಾಮಿಯ ಸಾನ್ನಿಧ್ಯ ನಾನಾ ಭಾಗದಲ್ಲುಂಟು. ಆ ಭಾಗದಲ್ಲಿ ಸ್ವಾಮಿಯ ಸಾನ್ನಿಧ್ಯ ಉಂಟು. ಈ ಸಾನ್ನಿಧ್ಯದ ಮಹಿಮೆಯೇ ಅಪಾರವಾಗಿರುವಂಥದ್ದು. ಯಾಕಂತ ಹೇಳಿದರೆ ಅಂದು ಮಾಡಿದ ಬಿಂಬ ಪ್ರತಿಷ್ಠೆ ಫಲಾಪೇಕ್ಷೆ ಇಲ್ಲಿದ ಮಾಡಿದೆ, ಫಲ ಯಾರಿಗೆ ನನಗೊಳ್ಳೇದಾಗಬೇಕು ಅನ್ನುವಂಥ ವಿಚಾರ ಅಲ್ಲ, ನಂಬಿ ಬಂದ ಭಕ್ತಾದಿರಿಗೆ ಒಳ್ಳೆಯದಾಗಬೇಕು ಅನ್ನುವ ರೀತಿಯಲ್ಲಿ ಮಾಡಿದಂಥ ಬಿಂಬ ಪ್ರತಿಷ್ಠೆ ಈ ಸಾನ್ನಿಧ್ಯದಲ್ಲಿ ನನಗಾಗಲಿ ನನಗಾಗಲಿ ನನಗೆ ನಾನು ಮನೆ ಆಗಬೇಕು, ನನಗದಾಗಬೇಕು, ನನಗಿದಾಗಬೇಕಂತ ನನ್ನ ಮಾವ ಪ್ರತಿಷ್ಠೆ ಮಾಡಿದಂಥ ಸಾನ್ನಿಧ್ಯ ಇದಲ್ಲ. ನೂರಾರು ಜನ ಸಾವಿರಾರು ಜನ ಒಳ್ಳೆಯದಾಗಬೇಕು, ಶನಿದೇವರು ನಂಬಿ ಒಳ್ಳೆಯದಾಗಬೇಕು. ಹಿಂದೆ ಪ್ರತಿಷ್ಠೆ ಮಾಡುವಾಗ ನಗಾಡ್ದವರಿದ್ದಾರೆ, ಶನಿದೇವರನ್ನು ಪ್ರತಿಷ್ಠೆ ಮಾಡ್ತಾರಪ್ಪ ಇವರೇನು ಅನ್ನುವಂಥ ವಿಚಾರ ಭಯಪಟ್ಟಿದ್ದುಂಟು. ಆದರೆ ಅದೆಲ್ಲವೂ ಸಹ ಲೆಕ್ಕಿಸದೆ ಅವತ್ತು ನಮ್ಮ ಮಾವ, ನನ್ನ ಗು ಪೂಜ್ಯನೀಯರಾದಂಥ ನನ್ನ ಮಾವನವರು ಬಿಂಬ ಪ್ರತಿಷ್ಠೆ ಮಾಡಿ ಇವತ್ತು ಈ ಕ್ಷೇತ್ರ ಈ ರೀತಿ ಆಗಲಿಕ್ಕೆ ಸಾಧ್ಯತೆ ಆಯಿತು. ಹಾಗೆ ಯಾರೇ ಏನೇ ಕಷ್ಟಗಳಿದ್ದರೂ ಅವರ ಭಕ್ತಿ ಅನುಸಾರವಾಗಿ ಪರಮಾತ್ಮನ ಎದುರು ಭಾಗದಲ್ಲಿ ಪ್ರಾರ್ಥನೆ ಮಾಡಿದ್ದೇ ಹೋದಾದರೆ ಖಂಡಿತ ಅವರ ಭಕ್ತಿಗನುಸಾರವಾಗಿ ಶನಿದೇವರ ಅನುಗ್ರಹ ಆಗ್ತದೆ. ಬನ್ನಿ, ನಿಮ್ಮ ನಿಮ್ಮ ಮನಸಂಕಲ್ಪದಲ್ಲಿ ಏನೇ ಕಷ್ಟಗಳಿದ್ದರೂ ಸ್ವಾಮಿ ಎದುರು ಭಾಗದಲ್ಲಿ ಶಿರಸಾ ಒಂದೇ ವಂದಿಸುತ್ತಾ ಪ್ರಾರ್ಥನೆ ಮಾಡಿಕೊಳ್ಳಿ. ಸಕಲ ಕಷ್ಟಗಳನ್ನು ನಿವಾರಣೆ ಮಾಡಿಕೊಡುವಂಥ ಕಲಿಯುಗದಲ್ಲಿ ಅಧಿದೇವರಾಗಿರುವಂಥ ಶನಿದೇವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ದೇ ಹೋದಾದರೆ ಖಂಡಿತ ಅವನ ಅನುಗ್ರಹ ಆಗ್ತದೆ. ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಭಕ್ತಿಯಿಂದ ಬೇಡಿದ್ದೇ ಹೋದಾದರೆ ಸಂತಾನ ಇಲ್ಲದವರಿಗೆ ಸಂತಾನ ಆಗ್ತದೆ, ಮಾಂಗಲ್ಯ ಭಾಗ್ಯ ಇಲ್ಲದವರು ಮಾಂಗಲ್ಯ ಆಗ್ತದೆ, ಆರೋಗ್ಯ ಭಾಗ್ಯವೇ ಇಲ್ಲಂದವರಿಗೆ ಆರೋಗ್ಯ ಭಾಗ್ಯ ಕೊಡ್ತಾರೆ. ಸಕಲ ಇಷ್ಟಾರ್ಥಗಳನ್ನು ಪರಮಾತ್ಮ ಕರುಣಿಸ್ತಾರೆ ಅನ್ನುವಂಥಕ್ಕೆ ಎರಡು ಮಾತಿಲ್ಲ. ಈ ಸಾನ್ನಿಧ್ಯ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಸಹಾಯ ಸಹಕಾರ ಈ ಕ್ಷೇತ್ರ ಈ ರೀತಿ ಬರಲಿಕ್ಕೆ ಕಾರಣ ಆಯಿತು. ಪ್ರತಿಯೊಬ್ಬರು ಇನ್ನು ಮುಂದೆಯೂ ಸಹ ಸ್ವಾಮಿಯನ್ನು ನಂಬಿಕೊಂಡು ಈ ಸಾನ್ನಿಧ್ಯವನ್ನು ನಂಬಿಕೊಂಡು ಹೋಗಿ ಎಲ್ಲರಿಗೂ ಸನ್ಮಂಗಲ ಉಂಟು ಮಾಡಲಿ. ನನ್ನ ಆರಾಧ್ಯ ದೇವರಾಗಿರುವಂಥ ಶನೀಶ್ವರ ಹಾಗೂ ನನ್ನ ಕುಲದೇವಿಯಾಗಿರುವಂಥ ಕುಲಮಾಸ್ತಿ ಅಮ್ಮನವರ ಅನುಗ್ರಹ ಎಲ್ಲ ಸದ್ಭಕ್ತರಿಗೆ ಅನುಗ್ರಹಿಸಲಿ ಅನ್ನುವ ರೀತಿಯಲ್ಲಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪೂಜ್ಯ ಗುರುಗಳಾದ ದಿವಂಗತ ರಾಮಸ್ವಾಮಿಯವರ ಪಾದರವಿಂದಕ್ಕೆ ನಮಿಸುತ್ತಾ, ಹಾಗೆ ಕ್ಷೇತ್ರದ ಪಾತ್ರೆಯವರಾದ ಭಾಸ್ಕರ್ ಸ್ವಾಮಿಯವರಿಗೆ ನಮಿಸುತ್ತಾ, ಆ ಕ್ಷೇತ್ರದ ಅರ್ಚಕರಾದ ಜಯರಾಜ್ ಅವರು ನಾನು ಮಾತಾಡ್ತಾ ಇದ್ದೀನಿ. ಸುಮಾರು ಮೂವತ್ತು ವರ್ಷಗಳ ಇತಿಹಾಸ ಇರುವಂತಹ ಪುಣ್ಯಕ್ಷೇತ್ರ ಕೋಟದ ಹಾಡಿಕೆರೆ ಬೆಟ್ಟಿನ ಶಾಂತಮೂರ್ತಿ ಶನೀಶ್ವರ ಹಾಗೂ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ. ಈ ದಿನ ಒಂದು ಪುಣ್ಯ ಕಾರ್ಯ ನಡೀತಾ ಇದೆ. ಶ್ರೀ ಕ್ಷೇತ್ರದಲ್ಲಿ ಮೂವತ್ತನೇ ವರ್ಷದ ವರ್ಧಂತಿ ಹಾಗೂ ನೂತನ ಸಭಾಭವನ ಸರ್ವ ಭಕ್ತರ ಸಹಕಾರ ಹಾಗೂ ಸ್ವಾಮಿಯ ಅನುಗ್ರಹದಿಂದ ಲೋಕಾರ್ಪಣೆಗೊಂಡಿದೆ. ನಾಳೆಯ ದಿವಸ ಹರಿಹರಪುರದ ಮಹಾಸ್ವಾಮೀಜಿಗಳ ಒಂದು ಅಮೃತ ಹಸ್ತದಲ್ಲಿ ಸಭಾಭವನ ಲೋಕಾರ್ಪಣೆಗೊಳ್ಳಲಿಕ್ಕಿದೆ. ಹಲವಾರು ಊರುಗಳಿಂದ ಭಕ್ತಾದಿಗಳು ಈ ಸಾನ್ನಿಧ್ಯಕ್ಕೆ ಕಷ್ಟ ಎಂದು ಬರ್ತಾ ಇದ್ದಾರೆ. ಒಂದು ಹತ್ತು ಹದಿನೈದು ಜನಗಳು ಮೂವತ್ತು ವರ್ಷದ ಹಿಂದೆ ಭಕ್ತರು ಬರ್ತಿದ್ದಂತಹ ಈ ಕ್ಷೇತ್ರ ಈ ದಿನಗಳಲ್ಲಿ ಶನಿವಾರ ಸೋಮವಾರ ವಾರಕ್ಕೆ ಎರಡು ದಿನಗಳ ಕಾಲ ಮಹಾ ಅನ್ನ ಸಂತರ್ಪಣೆ ಸಾನ್ನಿಧ್ಯದಲ್ಲಿ ನಡೀತಾ ಇತ್ತು. ಹಾಗೆ ದರ್ಶನ ಸೇವೆ, ಅನ್ನದಾನ ಸೇವೆ ಈ ಶ್ರೀ ಕ್ಷೇತ್ರದಲ್ಲಿ ನಡೀತಾ ಬಂದಿದೆ. ಸುಮಾರು ಮೂವತ್ತು ವರ್ಷಗಳಿಂದ ನಡೀತಾ ಬಂದಿದೆ. ಹಲವಾರು ಊರುಗಳಿಂದ ಭಕ್ತಾದಿಗಳು ಆಗಮಿಸ್ತಾ ಇದ್ದಾರೆ. ಒಂದು ಭಕ್ತರ ಅನುಕೂಲಕ್ಕಾಗಿ ಒಂದು ನೂತನವಾದ ಸಭಾಭವನ ಒಂದು ನಿರ್ಮಾಣಗೊಳಿಸಿದ್ದ ಗೊಳಿಸಿದ್ದಾರೆ. ಹಾಗೆ ಮುಂದೆ ಹಲವಾರು ರೀತಿಯಲ್ಲಿ ಪವಾಡ ಕಂಡಂತಹ ಪುಣ್ಯಕ್ಷೇತ್ರ ಹಾಡಿಕೆರೆಯ ಶನೀಶ್ವರ ಕ್ಷೇತ್ರ. ಕಷ್ಟ ಎಂದು ಬಂದಂತಹ ಸಾನ್ನಿಧ್ಯಕ್ಕೆ ಬಂದಂತಹ ಭಕ್ತರು ತಮ್ಮ ಕಷ್ಟಗಳನ್ನ ಪರಿಹಾರ ಮಾಡಿಕೊಂಡಿದ್ದುಂಟು. ಸಂತಾನ ಇಲ್ಲದವರ ಇಲ್ಲದವರಿಗೆ ಸುಮಾರು ಹತ್ತು ವರ್ಷ ಹದಿನೈದು ವರ್ಷ ಸಂತಾನ ಇಲ್ಲದವರಿಗೆ ಸ್ವಾಮಿ ಕೊಟ್ಟಂತಹ ಫಲದಲ್ಲಿ ಕೇವಲ ನಲವತ್ತೆಂಟು ದಿವಸದಲ್ಲಿ ಸಂತಾನದ ಸೂಚನೆ ಸಿಕ್ಕಿದ್ದುಂಟು. ಹಾಗೆ ವೈದ್ಯರಿಗೆ ಸವಾಲಾಗುವ ರೀತಿಯಲ್ಲಿ ಒಂದು ಆರೋಗ್ಯ ಸಮಸ್ಯೆ ಬಂದಂಥವರಿಗೆ ಸ್ವಾಮಿ ಕೊಟ್ಟಂತಹ ಫಲದಲ್ಲಿ ಅವರಿಗೆ ಒಂದು ನಲವತ್ತೆಂಟು ದಿವಸದಲ್ಲಿ ಸಂಪೂರ್ಣವಾಗಿ ಗುಣಮುಖರಾಗಿ ಸಾನ್ನಿಧ್ಯಕ್ಕೆ ಬಂದು ಸೇವೆ ನೀಡಿದವರಾಗಿದ್ದಾರೆ. ಹಾಗೆ ಇದುವರೆಗೆ ಸೇವೆ ನೀಡಿದಂತಹ ಸರ್ವ ಭಕ್ತರಿಗೆ ಶಾಂತಮೂರ್ತಿ ಅನುಗ್ರಹಿಸಲಿ. ಯಾರೆಲ್ಲ ಸಹಕಾರ ನೀಡಿದ್ದಾರೆ ಅವರಿಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಸ್ವಾಮಿಗೆ ದೇಣಿಗೆ ನೀಡಿದಂತಹ ಸರ್ವ ಭಕ್ತರಿಗೆ ಶಾಂತಮೂರ್ತಿ ಆಯುಷ್ಯ ಆರೋಗ್ಯ ನೆಮ್ಮದಿ ಕೊಡಲಿ. ಅವರ ಸಕಲ ಇಷ್ಟಾರ್ಥಗಳನ್ನು ಭಗವಂತ ಈಡೇರಿಸಲಿ ಎನ್ನುವ ಹಾಗೆ ಸರ್ವರಿಗೂ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಭವಂತು.